ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ರೋಡ್ ಸೈಡಲ್ಲಿ ಮಾಡುವಂಥ ನೂಡಲ್ಸ್ನ ಮನೆಯಲ್ಲೇ ಮಾಡೋಣ. ತುಂಬ ಟೇಸ್ಟಾಗಿರುತ್ತೆ, ಅದಕ್ಕಿಂತ ಟೇಸ್ಟಾಗಿರುತ್ತೆ, ಅದಕ್ಕಿಂತ ರುಚಿಯಾಗೇ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು ಇದು. ನಾವು ಮನೆಯಲ್ಲೇ ಬೆಳಗಿನ ಬ್ರೇಕ್ಫಾಸ್ಟಿಗಾಗಲಿ, ನೀವು ಮಧ್ಯಾಹ್ನಕ್ಕಾಗಲಿ, ಸಾಯಂಕಾಲ ಮಕ್ಕಳಿಗೆ ಮಾಡಿ ಕೊಡ್ಬೋದು. ಅಂಗಡಿಯಲ್ಲಿ ತೊಗೊಂಬರೋದಕ್ಕಿಂತ ನೀವು ಒಂದು 10 ನಿಮಿಷದಲ್ಲೇ ಇದನ್ನು ರೆಡಿ ಮಾಡ್ಕೋಬೋದು ಬೇಗನೆ. ಬನ್ನಿ ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 1/4 ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ, 1 ಕಪ್ಪು ಬಟಾಣಿ ತೊಗೊಂಡಿದ್ದೀನಿ, 1 ಕಪ್ಪು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಣ್ಣಕ್ಕಾಗಿ ನಾನು ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ. ಅರಿಶಿನ ಮಾಡೋಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ನಾನು ನೂಡಲ್ಸ್ ಮಸಾಲ ಪಾಕೆಟ್ನ ತೊಗೊಂಬಂದಿದ್ದೀನಿ ಅಂಗಡಿಯಿಂದನೇ. ಹಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ಮತ್ತು ಟೊಮೊಟೊ ಸಾಸನ್ನ ತೊಗೊಂಡು ಮಾಡೋಕ್ಕೆ ಎಣ್ಣೆ ತೊಗೊಂಡಿದ್ದು. ಇವಾಗ ಇಲ್ಲೊಂದು ಪಾತ್ರೆ ತೊಗೊಂಡು ಗೋಧಿ ಹಿಟ್ಟನ್ನ ನಾನು ಮೈದಾ ಹಿಟ್ಟನ್ನ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವೀಗ ಮೈದಾ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೈದಾ ಹಿಟ್ಟನ್ನ ಕಲಿಸ್ಕೋಬೇಕು. ಒಂದೇ ಸತಿ ನೀರು ಹಾಕಬಾರ್ದು ಹಿಟ್ಟಿಗೆ, ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇವಾಗ ಕಲಿಸ್ಕೊಳ್ಳೋಣ. ಮೈದಾ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಒತ್ತಿ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಇವಾಗ ಹಿಟ್ಟು ಕಲಸಿದ್ದಾಗಿದೆ. ನಾನಿಲ್ಲೊಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿಟ್ಟಿದ್ದೆ. ನೀರು ಕಾದಿದೆ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಫಸ್ಟೇನು ಹಿಟ್ಟು ಕಲಸೋ ಟೈಮಲ್ಲೇ ನಾನು ನೀರು ಕುದಿಯೋಕೆ ಇಟ್ಟಿದ್ದೆ. ನೋಡಿ, ಇವಾಗ ನಾನು ಚಕ್ಲಿ ಒಳನ ತೊಗೊಂಡಿದ್ದೀನಿ. ಈ ಥರ ಸಣ್ಣ ತೂತು ಇರೋದನ್ನು ತೊಗೋಬೇಕು. ದಪ್ಪ ತೂತಿರೋದು ತೊಗೊಂಡ್ರೆ ತುಂಬ ದಪ್ಪ ಬರ್ತವೆ. ಈ ಥರ ಸಣ್ಣ ತೂತಿರೋದನ್ನೇ ತೊಗೋಬೇಕು. ನೋಡಿ, ಅದರ ಒಳಗಡೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನಾನು ಇವಾಗ ತುಂಬಿದ್ದೀನಿ. ಇವಾಗ ಕ್ಲೋಸ್ ಮಾಡಿಕೊಂಡು ನಾವು ಕಡಾಯಿ ಒಳಗೆ ನೀರು ಕುದೀತಾ ಇದೆಯಲ್ಲ, ಕುದಿಯೋ ನೀರಿಗೆ ನಾವು ಇವಾಗ ಇದನ್ನು ಹಾಕ್ಕೋಬೇಕು. ನೋಡಿ, ಹಾಕೋದು ಸ್ವಲ್ಪ ಕಷ್ಟ ಅನಿಸುತ್ತೆ ನಿಮಗೆ, ತಿರುಗಿಸ್ಬೇಕು, ತುಂಬ ಗಟ್ಟಿಯಾಗಿ ತಿರುಗಿಸ್ಬೇಕದು. ಅದು ಒಂದೇ ಕಷ್ಟದ ಕೆಲಸ ಇದರಲ್ಲಿ. ತುಂಬ ಸುಲಭವಾಗಿ ಆಗಿಬಿಡುತ್ತೆ ಇದು. ಎಷ್ಟು ಬೇಕೋ ಅಷ್ಟು ಮನೆಯಲ್ಲಿ ಸಾಕನ್ನಷ್ಟು ಮಾಡಿಕೊಂಡು ತಿನ್ಬೋದು. ಅಂಗಡಿಗಳಲ್ಲೆಲ್ಲ ಮಾಡಿ ಕೊಡ್ತಾರೆ, ಏನೇನೆಲ್ಲ ಹಾಕ್ತಾರೋ ಎಲ್ಲ ಕೈ ಅದು ಇದು ಹಾಕಿ ಮಾಡಿಕೊಡ್ತಿರ್ತಾರೆ. ಹಾಗಾಗಿ ನೀವು ಮನೆಯಲ್ಲೇ ಈ ಥರ ನೂಡಲ್ಸ್ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಆಗಿರುತ್ತೆ ತಿನ್ನೋಕ್ಕೆ ಕೂಡ ತುಂಬ ಖುಷಿಯಾಗುತ್ತೆ. ಮನೇಲಿ ಕೂಡ ಮಕ್ಕಳಿಗೆ ತಿನ್ನೋಕ್ಕೆ ಟೇಸ್ಟ್ ಅಷ್ಟು ಸೂಪರಾಗಿರುತ್ತೆ. ನಾನು ಯಾವಾಗಲೂ ನೂಡಲ್ಸ್ ಮಾಡಿದ್ರೆ ಮನೆಯಲ್ಲೇ ಮಾಡೋದು, ಅಂಗಡಿಯಿಂದ ನಾವು ಯಾವತ್ತೂ ತಂಗೋ ಮಂದೇ ಇಲ್ಲ. ನೋಡಿ, ಇವಾಗ ಈ ಥರ ಬಿಸಿನೀರಲ್ಲಿ ಕುದ್ದು ಆದಮೇಲೆ ಒಂದು ಈ ಥರ ಚಾಣಿ ಇಟ್ಕೊಂಡು ನಾವು ನೀರನ್ನ ತೆಗಿಬೇಕು. ಅದಕ್ಕೆ ಹಾಕ್ಕೊಂಡು ತೆಗೆದ್ಬಿಟ್ಟು ಹಾಗೆ ಇದಕ್ಕೆ ತಣ್ಣೀರು ಬಿಡಬೇಕು. ನೋಡಿ, ಆ ನೀರನ್ನ ಎತ್ತಿ ನಾನು ಅದೇ ಹೊಳ್ಳಿ ಕಡೆಗೆ ಹಾಕ್ತೀನಿ. ಇನ್ನೊಂದು ಟೈಮ್ ಕುದಿಸ್ಕೊಳ್ಳೋಕ್ಕೆ ಅದೇ ನೀರೇ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಇಲ್ಲಿ ತಣ್ಣೀರು ಬಿಟ್ಟುಬಿಟ್ಟು ನಾವು ಇದನ್ನು ಸ್ವಲ್ಪ ನೀರಲ್ಲಿ ತಣ್ಣೀರು ಹಾಕಿದ್ರೆ ಇದು ಬಿಡಿ ಬಿಡಿ ಆಗಿಬಿಡುತ್ತೆ, ಇಲ್ಲ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೋಡಿ ಈ ಥರ ತಣ್ಣೀರು ಹಾಕಿದ್ರೆ ಬಿಟ್ಕೊಂಡ್ಬಿಡುತ್ತೆ, ಎಲ್ಲ ಉದುರಾಗುತ್ತೆ. ಹಾಗಾಗಿ ನೀವು ಇದಕ್ಕೆ ತಣ್ಣೀರನ್ನ ಹಾಕ್ಕೋಬೇಕು. ತಿರ್ಗಾ ನೀರು ಕುದೀತಾ ಇದೆ ನೋಡಿ, ಇವಾಗ ಮತ್ತೆ ನಾವು ಹಾಕ್ತಾಯಿದ್ದೀವಿ. ಈಗ ಇದನ್ನು ಕೂಡ ಎಲ್ಲ ಹಾಕಿ ಕುದಿಸಿ ತಕ್ಕೊಂಡಾಗಿದೆ, ರೆಡಿ ಆಯಿತು ನೋಡಿ. ಫುಲ್ಲೆಲ್ಲ ನಾನು ಇವಾಗಲಿ ತೊಗೊಂಡು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲೊಂದು ಕಡಾಯಿಗೆ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಕ್ಯಾಪ್ಸಿಕಮ್ಮು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಕೂಡ ಅದೇ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸತಿ ಫ್ರೈ ಮಾಡಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ತರಕಾರಿ ಎಲ್ಲ ಫ್ರೈ ಆಗಬೇಕು ನೀಟಾಗಿ ಫಸ್ಟು. ಆವಾಗ 1 ಸ್ಪೂನಟ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಯಾವುದು ಅತಿಯಾಗಿ ಹಾಕಬಾರ್ದು ಅಡುಗೆಗೆ, ಅದಕ್ಕೆ ಎಷ್ಟು ಬೇಕೋ ರುಚಿಗೆ ಅಷ್ಟೇ ಹಾಕ್ಕೋಬೇಕು. ನೋಡಿ, ಇಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ, ಹಸಿ ವಾಸನೆವರೆಗೂ ಹುರ್ಕೊಂಡು. ಆಮೇಲೆ ನಾನು 2 ಸ್ಪೂನಷ್ಟು ಇಲ್ಲಿ ಟೊಮೊಟೊ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸನ್ನ ಹಾಕ್ತಾಯಿದ್ದೀನಿ. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಕಲರ್ಗೆ ಅಂತ. ಹಾಗೆ ಇಲ್ಲಿ ನಾನು ನೂಡಲ್ಸ್ ಪಾಕೆಟ್ನ ತೊಗೊಂಬಂದಿದ್ದೆಲ್ಲ ಮಸಾಲಾನ, ಆ ಮಸಾಲ ನಾನು 2 ಪಾಕೆಟು ಇವಾಗ ಹಾಕ್ತಾಯಿದ್ದೀನಿ. 2 ಪಾಕೆಟ್ ಹಾಕ್ಕೊಂಡು ನೀಟಾಗಿ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀವು ಅದಕ್ಕೆ ಚೂರು ನೀರನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಫಸ್ಟೇ ನಾವು ಹಿಟ್ಟಿಗೆ ಉಪ್ಪು ಹಾಕಿ ಕಲಸಿರ್ತೀವಲ್ಲ, ಹಾಗಾಗಿ ಇಲ್ಲಿ ಮಾಡೋ ಟೈಮಲ್ಲಿ ನೋಡಿಕೊಂಡು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ನಾನು ಮಾಡಿಟ್ಕೊಂಡಿರುವಂಥ ನೂಡಲ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಉದುರುದ್ರಾಗಿ ಬರುತ್ತೆ ತಣ್ಣೀರಲ್ಲಿ ತೊಳೆದಿಟ್ಕೊಂಡ್ರೆ. ನೂಡಲ್ಸ್ನ ಎಲ್ಲ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ ಚೆನ್ನಾಗಿ. ನೋಡಿ, ಇದೇ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಮ್ಮ ಚಾನಲ್ಗಿನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಈಜಿ ಅಡುಗೆಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ನಾವು ಹಾಕಿರೋದು ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಸುಲಭವಾಗಿ ನೀವು ಇದೇ ಥರ ಮಕ್ಕಳಿಗೆ ಕೂಡ ಮನೆಯಲ್ಲೇ ನೂಡಲ್ಸು ಮ್ಯಾಗಿ ಎಲ್ಲ ಮಾಡಿ ಕೊಡ್ಬೋದು, ತುಂಬ ಸೂಪರಾಗಿ ಬರುತ್ತೆ. ಇವಾಗ ಪೂರ್ತಿ ಕಂಪ್ಲೀಟಾಗಿ ರೆಡಿ ಆಯಿತು. ನಿಮಗೆ ಪ್ಲೇಟಿಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸುಲಭವಾಗಿ ಫ್ರೆಶ್ಶಾಗಿ ಮನೆಯಲ್ಲೇ ನೀವು ಬೇಕಾದಾಗ ಮಾಡಿಕೊಂಡು ತಿನ್ಬೋದು.
ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮನೆಯಲ್ಲಿ ತರಕಾರಿ ಎಲ್ಲ ಹಾಕಿ ಮಾಡಿಕೊಡೋದ್ರಿಂದ ಮಕ್ಕಳು ಖುಷಿಪಟ್ಟು ತಿಂತಾರೆ. ಅಂಗಡಿಯಲ್ಲಿ ಯಾವ ಥರ ಮಾಡಿಕೊಡ್ತಾರಂತೆ ಗೊತ್ತಾಗಲ್ಲ. ಹಾಗಾಗಿ ನೀವು ಈ ಥರ ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಬರುತ್ತೆ, ತುಂಬ ಒಳ್ಳೇದು ಕೂಡ ತಿನ್ನೋಕ್ಕೆ. ನನ್ನ ವಿಡಿಯೋನ ನೋಡಿ ಎಲ್ಲರೂ ತುಂಬ ಚೆನ್ನಾಗಿ ಕಾಮೆಂಟ್ ಹಾಕ್ತಾಯಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.